ಎಲ್ಲಾ ಕ್ರಮಗಳನ್ನ ನಾವು ತೆಗೆದುಕೊಂಡಿದ್ದೀರಿ ಅಂತ ಹೇಳುದು. ಎಲ್ಲಾ ಕ್ರಮ ಎಲ್ಲಾ ಕ್ರಮಗಳು ತೆಗೆದುಕೊಂಡ್ಮೇಲೆ ಇಷ್ಟೆಲ್ಲ ಸಾವುಗಳು ಯಾಕೆ ಆಗ್ತದೆ?
ಇದೆ ಅಲ್ಲ ನಿಮ್ಮ ಹತ್ರ, ಕೊಡಿ.
ಬಳ್ಳಾರಿ ಒಂದೇ ಅಲ್ಲ, ಐದಲ್ಲ, ಸುಮಾರು ಹದಿನೈದಕ್ಕೂ ಹೆಚ್ಚು ಇಡೀ ರಾಜ್ಯದಲ್ಲಿ, Belagavi ಯಿಂದ ಹಿಡಿದು ಚಿತ್ರದುರ್ಗ, ದಾವಣಗೆರೆ ಎಲ್ಲ ಇಡೀ ರಾಜ್ಯದಲ್ಲಿ ನಡೀತಾ ಇದೆ ಈ ಕಳಪೆ ಔಷಧಿ ಬಗ್ಗೆ.
ಓಕೆ,
ಸಚಿವರೇ ಒಪ್ಕೊಂಡ್ರು, ನಮ್ಮ ಟೆಸ್ಟಿಂಗ್ ಲ್ಯಾಬ್ಗಳೇ ಡೌಟು ಅಂತ ಹೇಳಿ.
ಅದಕ್ಕೆ ಆಕ್ಷನ್ ತಗೊಂತ ಹೇಳಿದಾರಲ್ಲ,
ಹಿಂಗಾದ್ರೆ ಅಲ್ಲಲ್ಲ, ಈ ತರ ಆದ್ರೆ ಜನಕ್ಕೆ ಏನ್ ಮೆಸೇಜ್ ಕೊಡ್ತೀರಾ ನೀವು? ನಮ್ ಟೆಸ್ಟಿಂಗ್ ಲ್ಯಾಬ್ಗಳೇ ಬೋಗಸ್ ಅನ್ನೋದಾದ್ರೆ ಯಾರ ಜವಾಬ್ದಾರಿ ಹಾಗಾದ್ರೆ?
ಅದನ್ನ ರೆಕ್ಟಿಫೈ ಮಾಡ್ತಂತ ಹೇಳಿದಾರೆ ಈಗ.
ನಿಮ್ ಜವಾಬ್ದಾರಿನಾ, ನನ್ ಜವಾಬ್ದಾರಿನಾ, ಸರ್ಕಾರಿ ಜವಾಬ್ದಾರಿ? ಲ್ಯಾಬ್ ಸರಿ ಇಲ್ಲ ಅಂದ್ರೆ ಕ್ರಮ ಮಾಡ್ಬೇಕು, ಸರಿ ಮಾಡ್ಬೇಕು, ಅದು ನಮ್ಮ ಜವಾಬ್ದಾರಿ. ನಾವು ಅದನ್ನ ಮಾಡದೆ ಲ್ಯಾಬ್ಗಳೇ ಡೌಟು ಅಂತ ಹೇಳಿದ್ರೆ ಅದನ್ನು ಕೂಡ ನಾನು ಒಪ್ಪೋದಲ್ಲ.
Okay okay yes
ಇಲ್ಲಿ ಸಚಿವರು ಹೇಳಿದ್ರು ಯಾವುದೋ ಸಿ ಡಿ ಎಲ್ ಫೈನಲ್ ಅಂತ ಹೇಳಿ. ನೀವ್ ಯಾಕೆ ತೀರ್ಮಾನ ಮಾಡ್ತೀರಾ ಅದೇ ಫೈನಲ್ ಅಂತ? ಇರ್ಲಿ ಇರ್ಲಿ ಹಾ ಇರ್ಲಿ. ನಿಮ್ಮ ಆಪ್ಷನ್ಸ್ ಏನಿದೆ, ಕೋರ್ಟ್ಗಳಲ್ಲಿ ಏನೇನು ಆಪ್ಷನ್ಸ್ ಇದೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಬೇಕಾಯ್ತು. ಅವಾಗ ನೀವು ನೋಡಿ, ನಾನು ಲೋಯರ್ ಕೋರ್ಟ್ಗೆ ಹೋದೆ, ಹೈಕೋರ್ಟ್ಗೆ ಹೋದೆ, ಸುಪ್ರೀಂ ಕೋರ್ಟ್ಗೆ ಹೋದೆ, ಏನ್ ಮಾಡ್ಲಿ ಅಂತ ಹೇಳಿದ್ರೆ ಯಾರು ಇಲ್ಲಿ ಯಾರು ನಾವು ಕ್ವಶನೇ ಮಾಡ್ತಾ ಇರಲ್ಲ, ನಿಮ್ಮನ್ನ ಕ್ವಶನೇ ಮಾಡ್ತಾ ಇರಲ್ಲ.
ಓಕೆ next
ನೀವು ಯಾವ ಲೋಯರ್ ಕೋರ್ಟ್ ಮುಗಿಸ್ಬಿಟ್ರಿ.
note ಮಾಡಿದ್ರು ಅವರು.
ನನ್ನೇನೆ ಪ್ರಿಯಾಂಕಾ ಅವ್ರು ಹೇಳಿದ್ರ ಅದ್ರ ಬಗ್ಗೆ, ಕೋರ್ಟ್ ಬಗ್ಗೆನೂ ಮಾತಾಡಿದ್ದಾರೆ, ನನ್ನ ಅದ್ರ ಬಗ್ಗೆ ಎಷ್ಟು ಮಾತಾಡಕ್ ಹೋಗಲ್ಲ.
ನೆಕ್ಸ್ಟ್
ನಿಮ್ಮ ಆಪ್ಷನ್ಸ್ ಏನಿದೆ, ನಿಮ್ ಕಳಕಳಿ ಇದ್ದಿದ್ರೆ, ಸರ್ಕಾರಕ್ಕೆ ಕಳಕಳಿ ಇದ್ದಿದ್ರೆ ನೀವು ಎಲ್ಲದ ಪ್ರಯತ್ನ ಮಾಡ್ಬೇಕಾಯ್ತು.
ಓಕೆ
ನೀವು ಪ್ರಯತ್ನನೇ ಮಾಡ್ಲಿಲ್ಲ.
ನೆಕ್ಸ್ಟ್
ನೀವು ಪ್ರಯತ್ನನೇ ಮಾಡದೆ ನೀವು ಅಲ್ಲಿ ರಿಪೋರ್ಟ್ ಬಂತು ಇಲ್ಲಿ ರಿಪೋರ್ಟ್ ಅಂದ್ರೆ ಈ ಸಾವಿಗೆ ನ್ಯಾಯ ಯಾರು ಕೊಡ್ತೀರಾ?
ನಿಮ್ಮ ಸಲಹೆ ಏನೀಗ? What is the suggestion?
ಈ ಸಾವಿಗೆ ಯಾರು ನ್ಯಾಯ ಕೊಡ್ತೀರಾ? ಇಲ್ಲಿ ಅಧ್ಯಕ್ಷರೇ, ನೀವು ಬೇರೆ ವಿಚಾರಗಳ ಬಗ್ಗೆ ನಾವು ಗಮನ ಕೊಡದಿದ್ರು ಈ ಸಾವಿಗೆ ನಾವು
ನಾಲೆಜ್ ಇಲ್ಲ, ಕೊಡಬೇಡ್ರಿ.
ಖಂಡಿತ
ನ್ಯಾಯ ಕೊಡ್ಬೇಕು. ಮೊನ್ನೆ ಅಲ್ಲ, ಒಂದೇ ನಿಮಿಷ, ನೀವ್ ಯಾಕೋ ಆ ತರದಲ್ಲಿ ತಲೆನೆ ಮೊನ್ನೆ ಯಾರೋ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ನೋಡಿದ್ರಲ್ಲ, ಅದು ಟ್ರೋಲ್ ಆಗ್ತಾ ಇದೆ, ಇಡೀ ದೇಶದಲ್ಲಿ ಟ್ರೋಲ್ ಆಗ್ತಾ ಇದೆ.
ಅಲ್ಲ, ನಿಮ್ಮ ಸಲಹೆ ಏನಂತ ಕೇಳಿದ್ರು ನಾನು.
ವಾಕೌಟ್ ಮಾಡ್ಬೇಕು.
ಆತ್ಮಹತ್ಯೆ ಮಾಡ್ಕೊಂಡಿದ್ದು ಏನೋ ಹೆಂಡತಿಯ ಕಿರುಕುಳ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆ, ಇಡೀ ದೇಶ ಪ್ರತಿಭಟನೆಗಳು ನಡೀತಾ ಇದೆ. ಅದು ಹೇಳಿದಾನ, ನನಗೇನಾನ ಸಾವಿಗೆ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ನನ್ನ ಸಾಮೂಹಿಕವಾಗಿ ಅಲ್ಲಲ್ಲ, ಇದು ಅವ್ರಿಗೆ ಸಂಬಂಧಪಟ್ಟಿದ್ದಲ್ಲ,
ಅಧ್ಯಕ್ಷರೇ ಅಧ್ಯಕ್ಷರೇ ಮಂತ್ರಿಗಳು ಸಮರ್ಪಕವಾದಂತ ಉತ್ತರವನ್ನ ಕೊಟ್ಟಿದ್ದಾರೆ. ನೀವು ಚರ್ಚೆನ ಸುಮ್ಮನೆ ಅನವಶ್ಯಕವಾಗಿ ಎಳ್ಕೊಂಡು ಹೋದ್ರೆ ಇವತ್ತು ಕಡೆ ದಿವಸ ಎಲ್ಲ ಬುಕ್ ಮಾಡವ್ರೆ.
ಆಯ್ತು, ಆಯ್ತು ಬಾಲಕೃಷ್ಣ, ಎಲ್ಲಿ ಪ್ರತಿಪಕ್ಷ ಮಾತಾಡ ನಿಲ್ಲಿ. ಆಯ್ತು
congress ಸಂಬಂಧಪಟ್ಟಿದ್ದಲ್ಲ, ಜನರಲ್ ಇದು,
ಅವರು ಸಲಹೆ ಕೊಡ್ಲಿ. ಈಗ ಅವ್ರು ಹೇಳಿದ್ದಾರೆ ಯಾವುದೇ ತನಿಖೆಗೆ ಸಿದ್ಧ,
ಆಯ್ತು
ಜನರಲ್ ಜನರಲ್ ಇದು congress ಸಂಬಂಧಪಟ್ಟಿದ್ದಲ್ಲ.
ಸರಿ ಮಾಡ್ಲಿಕ್ಕೆ ಸಿದ್ಧ ಅಂತ ಹೇಳಿ ಅವ್ರು ಹೇಳಿದ್ದಾರೆ.
ಆಯ್ತು, ಈಗ ಮುಗಿಸುವ.
ಈಗ ಇನ್ನೊಂದು
ನಿಮ್ಮ ಸಲಹೆ ಕೊಡಿ.
ಅದರಿಂದ ಅಲ್ಲಿ ಅವರು ಹೇಳಿದ್ದಾರೆ, ನನ್ನ ಆಗ್ಲಿಲ್ಲ ಅಂದ್ರೆ ನನಗೆ ಕೋರ್ಟಿಂದಾನೆ, ನಾನು ಕೋರ್ಟ್ ವಿಚಾರ ಬಂದಿದ್ದು ಕೇಳ್ತಾ ಇದ್ದೀನಿ, ಕೋರ್ಟ್ ಬಂದಿ ಕೋರ್ಟ್.
ಪ್ರಮುಖವಾದಂತ ವಿಚಾರ ಅಧ್ಯಕ್ಷರೇ, ಅಧ್ಯಕ್ಷರೇ ಇದೊಂದು ಪ್ರಮುಖವಾದಂತ ವಿಚಾರ ಅಧ್ಯಕ್ಷರೇ, ಅಧ್ಯಕ್ಷರೇ ದಯಮಾಡಿ ಇದೊಂದು ಪ್ರಮುಖವಾದಂತ ವಿಚಾರ. ಒಂದು.